ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಪುಷ್ಯ ಬಹುಳ ಚೌರ್ ಚತುರ್ಥಿ. ಚತುರ್ಥಿ ಅಂತಕ್ಕಂಥದ್ದು ಹಗಲು ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಇರ್ತದೆ. ಈ ದಿನ ಬುಧವಾರ, ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು, ವಾರ ಬುಧವಾರ. ತಿಥಿ ಬಂದು ಚತುರ್ಥಿ, ನಕ್ಷತ್ರ ಬಂದು ಮುಖ ನಕ್ಷತ್ರ, ಹಗಲು ನಾಲ್ಕು ಗಂಟೆ ಐವತ್ತು ನಿಮಿಷದವರೆಗೆ ಇರ್ತದೆ. ಯೋಗ ಬಂದು ಆಯುಷ್ಮಾನ್, ಕರ್ಣ ಬಂದು ಬಾಲವಾಗಿರ್ತಕ್ಕಂಥದ್ದು ಈ ದಿನದ ಪಂಚಾಂಗ. ಅಲ್ಲಿಂದ ಆಶ್ಮೀರೆ, ಈ ದಿನ ದಿನ ವಿಶೇಷ ಏನಪ್ಪ ಅಂದರೆ, ಈ ದಾಸ ಸಾಹಿತ್ಯ ಅಂದರೆ ಸಂಗೀತ ಲೋಕದ ರಾಜಗುರು ಆಗಿರ್ತಕ್ಕಂತಹ ತ್ಯಾಗರಾಜ ಭಾಗವತರು, ತ್ಯಾಗರಾಜ ಸ್ವಾಮಿಗಳ ಆರಾಧನೆಯ ದಿನ ಇವತ್ತು. ಪ್ರಪಂಚದಲ್ಲೆಲ್ಲ ಜಾಗಗಳಲ್ಲಿ ಸಹ ಆ ತ್ಯಾಗರಾಜರ ಹೆಸರಲ್ಲಿ ಏನು ಸಂಗೀತ ಕಚೇರಿಗಳು, ಅವರ ಜ್ಞಾಪಕಾರ್ಥ ಏನು ಹಲವಾರು ಸಂಘ ಸಂಸ್ಥೆಗಳಿಂದ ಕಾರ್ಯಕ್ರಮಗಳನ್ನು ಏರ್ಪಡಿಸಿರ್ತಾರೆ. ಅಲ್ಲಿಂದ ಆಚೆಗೆ ನಾವು ಈ ದಿನದ ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ, ಮೇಷರಾಶಿಯವರಿಗೆ ಮಿತ್ರರ ಸಹಕಾರದಿಂದ ವ್ಯಾಪಾರ ಪ್ರಗತಿ, ಕುಟುಂಬದಲ್ಲಿ ಸಂತಸ, ರೈತರಿಗೆ ಮಿಶ್ರ ಫಲ, ವಿದ್ಯಾರ್ಥಿಗಳಿಗೆ ಶುಭ ದಿನ, ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರುಗಳಿಗೆ ಪ್ರಾಕ್ಟೀಸ್ ಆಗ್ತಕ್ಕಂಥದ್ದು ಇವತ್ತು. ಹೈನುಗಾರಿಕೆ ಮಾಡ್ತಕ್ಕಂಥವ್ರು, ವ್ಯಾಪಾರ ಹಸುಗಳನ್ನ ಕೊಳ್ತಕ್ಕಂಥದ್ದು, ಮಾರ್ತಕ್ಕಂಥದ್ದು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಕುಲದೇವತೆಯನ್ನು ಸ್ಮರಿಸಿ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಸರ್ಕಾರಿ ನೌಕರರಿಗೆ ಉದ್ಯೋಗದಲ್ಲಿ ಪ್ರಗತಿ, ಅದೇ ರೀತಿಯಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಲಾಭ, ಎಲ್ಲ ರೀತಿಯ ಗುತ್ತಿಗೆದಾರರಿಗೆ ಇವತ್ತು ಮಿಶ್ರ ಫಲ ಇರ್ತಕ್ಕಂಥದ್ದು, ಹೈನು ವ್ಯಾಪಾರಿಗಳಿಗೆ ಲಾಭ. ಅಂದರೆ ಈ ದಿನ ಈ ಹಸುಗಳನ್ನ ಕೊಂಡು ದಲ್ಲಾಳಿ ಮಾಡ್ತಾರಲ್ಲ, ಅವ್ರಿಗೂ ಸಹ ಒಳ್ಳೆ ವ್ಯಾಪಾರ ಇರ್ತದೆ. ವಿಶೇಷ ರೀತಿಯಲ್ಲಿ ಇವತ್ತು ಕಟ್ಟಡ ಸಲಕರಣೆ, ಇಟ್ಟಿಗೆ, ಸಿಮೆಂಟು, ಗ್ರಾನೈಟು ಮಾರ್ತಕ್ಕಂಥವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ನಿಮಗೆ ಮಕ್ಕಳಿಂದ ಶುಭ ಸುದ್ದಿ, ವ್ಯಾಪಾರದಲ್ಲಿ ಪ್ರಗತಿ, ರೇಷ್ಮೆ, ಅಣಬೆ, ಜೇನು ಬೆಳೆಗಾರರಿಗೆ ಶುಭ, ಉನ್ನತ ಶಿಕ್ಷಣ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಹಾಲು ಮತ್ತು ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆಯ ವ್ಯಾಪಾರ, ಒಳ್ಳೆಯ ಲಾಭ ಆಗ್ತದೆ. ಗೋಮಾತೆಯನ್ನು ಪೂಜಿಸಿ ನೀವು. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕುಶಲಕರ್ಮಿಗಳಿಗೆ, ಗುಡಿ ಕೈಗಾರಿಕೆ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಇವತ್ತು. ಪ್ಲಾಂಟರ್ಸ್ ಪ್ಲಾಂಟರ್ಸ್ ಅಂದರೆ ಕಾಫಿ ಪ್ಲಾಂಟರ್ಸು, ರಬ್ಬರ್ ಪ್ಲಾಂಟರ್ಸ್ಗೆ ಉತ್ತಮ ಕಾರ್ಯಕ್ಷಮತೆ, ಅವ್ರು ಏನೇನು ಅಂದ್ಕೊಂಡಿರ್ತಾರೆ ಕಾರ್ಯಕ್ರಮಗಳೆಲ್ಲ ನಡೆದೋಗುತ್ತೆ ಇವತ್ತು. ಈ ನೀರಾವರಿ ಬೆಳೆಗಾರರಿಗೆ, ಭತ್ತ ಕಬ್ಬು ಬೆಳೀತಕ್ಕಂಥವ್ರಿಗೆ ಭಾಳ ಶುಭಕರವಾದ ದಿನ ಆಗಿರ್ತದೆ. ಕಮ್ಮಾರ, ಚೀನಿವಾರ, ಕುಂಬಾರ, ಸಮಗಾರ, ನೇಕಾರ ಇವರೆಲ್ಲನೂ ಏನು ವೃತ್ತಿಪರರು, ಇವರಿಗೆ ಒಳ್ಳೆ ರೀತಿಯ ಭವಿಷ್ಯ ವ್ಯಾಪಾರ ಆಗ್ತದೆ ಇವತ್ತು. ಗಣಪತಿಯನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಆದ್ಮೇಲೆ ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ದೇಹಾಲಸ್ಯ, ಕಾರ್ಯವಿಘ್ನ, ವೃಥಾ ತಿರುಗಾಟ, ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ವಾತಾವರಣ ಇರ್ತದೆ. ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ಗೆಡ್ಡೆ ಗೆಣಸು ಬೆಳೀತಕ್ಕಂಥವ್ರಿಗೆ ಮಿಶ್ರ ಫಲ ಇರ್ತದೆ. ಹೂವು, ಹಣ್ಣು, ತರಕಾರಿ ಮಾರೋರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ಹಸುವಿಗೆ ಉಣಬಡಿಸಿ ಗೋಗ್ರಾಸ ನೀಡಿ, ನಿಮ್ಮ ಎಲ್ಲ ಕಾರ್ಯಗಳು ಶುಭವಾಗ್ತದೆ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ನಿಮಗೆ ಇವತ್ತು ಪ್ರಯಾಣ, ಆ ಪ್ರಯಾಣದಿಂದ ಲಾಭ ಮತ್ತು ಹಣದ ಹೂಡಿಕೆಗಳಲ್ಲಿ ನಿಮಗೆ ಸಂತಸದ ವಿಷಯಗಳು ತಿಳಿತದೆ, ಸಫಲತೆ ಕಾಣ್ತದೆ. ಕೃಷಿ ಕಾರ್ಮಿಕರಿಗೆ ಬಹಳ ಅಡೆತಡೆಗಳಿರ್ತದೆ. ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಶುಭ ಇರ್ತಕ್ಕಂಥದ್ದು. ಈ ಮೆಡಿಕಲ್ ಸ್ಟೋರ್ಸು, ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಸಂಕಷ್ಟಹರ ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಪ್ರಗತಿ, ಆರೋಗ್ಯ ಸಮಸ್ಯೆಗಳಿಗೆ ಸ್ವಲ್ಪ ನೀವು ತಲೆ ಕೆಡಿಸ್ಕೊಳ್ತಿರುವುದು, ವಿಪರೀತ ಗೊಂದಲ ಆಗ್ತದೆ ಆರೋಗ್ಯ ಆರೋಗ್ಯದ ಬಗ್ಗೆ ನಿಮಗೆ. ಅದೇ ರೀತಿಯಲ್ಲಿ ಈ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಕರವಾದ ದಿನ. ವ್ಯಾಪಾರ, ವ್ಯವಹಾರ, ವ್ಯವಸಾಯಗಳಲ್ಲಿ ಮಿಶ್ರ ಫಲ ಬರ್ತಕ್ಕಂಥದ್ದು. ಈ ನ್ಯಾಯವಾದಿಗಳು, ಪತ್ರ ಬರಹಗಾರರು ಇವರಿಗೆಲ್ಲ ಉತ್ತಮವಾದ ಮಾರ್ಗದರ್ಶನ ಸಿಗ್ತದೆ. ಶಿವನಾಮ ಸ್ಮರಣ ಮಾಡಿ. ಅದೇ ರೀತಿಯಲ್ಲಿ ನೀವು ಏನು ಗುರು ಧ್ಯಾನ ಮಾಡಿ, ಗುರು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಗೆ ಬಂದಾಗ ವ್ಯಾಪಾರ, ವ್ಯವಹಾರ, ವ್ಯವಸಾಯಗಳಲ್ಲಿ ಮಿಶ್ರ ಫಲ. ಅದೇ ರೀತಿಯಲ್ಲಿ ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದಾಗ್ತದೆ. ಈ ಪ್ಲಾಂಟರ್ಸ್ ಏನಿರ್ತಾರೆ ಅವ್ರಿಗೂ ಸಹ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ದಿನ ಆಗಿರ್ತಕ್ಕಂಥದ್ದು. ಅಡಿಕೆ ತೆಂಗು ಬೆಳೀತಕ್ಕಂಥವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು ಇವತ್ತು. ನೀವು ಶಿವನಾಮ ಸ್ಮರಣೆ ಮಾಡಿ. ಅದೇ ರೀತಿಯಲ್ಲಿ ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ಔದ್ಯೋಗಿಕ ಪ್ರಗತಿ, ಆಭರಣ ವ್ಯಾಪಾರಗಳಿಗೆ ಚಿನ್ನ ಬೆಳ್ಳಿ ಆಭರಣ ಮಾಡ್ತಕ್ಕಂಥವ್ರಿಗೆ ಶುಭ, ಜವಳಿ ವ್ಯಾಪಾರಸ್ಥರಿಗೆ ಶುಭಕರವಾದ ದಿನ. ಹುಣಸೆ ಹಣ್ಣು ಮಾ ಬೆಳೆದಿರ್ತಕ್ಕಂಥ ರೈತರಿಗೆ ಇವತ್ತು ಇರೋ ಬೆಲೆಗಳಲ್ಲಿ ಉತ್ತಮವಾದ ಬೆಳೆ ಸಿಗ್ತದೆ. ಆಲೂಗಡ್ಡೆ, ಈರುಳ್ಳಿ ಬೆಳೆದಿರ್ತಕ್ಕಂಥವ್ರಿಗೆ ಮಿಶ್ರ ಫಲ ಇರ್ತಕ್ಕಂಥದ್ದು. ಈ ದಿನ ಒಂದು ರಿಟೇಲ್ ಟ್ರೇಡರ್ಸ್ ಅಂತ ಏನಂತೀವಿ, ಆ ರಿಟೇಲ್ ಟ್ರೇಡರ್ಸ್ಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ನೀವು ಗುರುನಾಮ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆರೋಗ್ಯದಲ್ಲಿ ಏರಿಳಿಕೆ, ಉದ್ಯೋಗದಲ್ಲಿ ಪ್ರಗತಿ, ಕೃಷಿ ಕಾರ್ಮಿಕರಿಗೆ ಶುಭವಾದ ದಿನ. ಈ ಶುಂಠಿ ಹೊಗೆ ಸೊಪ್ಪು ಬೆಳೀತಕ್ಕಂಥ ರೈತರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ ಇವತ್ತು. ವಿದೇಶದಲ್ಲಿ ಇರ್ತಕ್ಕಂಥ ನಿಮ್ಮ ಗೃಹಸ್ಥರಿಗೆ, ಯಾರೋ ಮಕ್ಕಳು, ಅಣ್ಣಂದರು, ತಮ್ಮಂದ್ರರು ವಿದೇಶದಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥದ್ದು, ಓದ್ತಾ ಇರ್ತಕ್ಕಂಥದ್ದು, ಅವರಿಂದ ಶುಭ ಸುದ್ದಿ ಬರ್ತದೆ ನಿಮಗೆ. ಏನು ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಬಹಳ ಒಳ್ಳೆಯ ದಿನ. ನೀವು ಸಹ ಗುರುಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಉದ್ಯೋಗಿಗಳಿಗೆ ಶುಭವಾರ್ತೆ, ನೌಕರರಿಗೆ ನೌಕರಿಯಲ್ಲಿ ಪ್ರಗತಿ, ತೆಂಗು ಅಡಿಕೆ ಬೆಳೆಗಾರರಿಗೆ ಶುಭಕರವಾದ ದಿನ. ಜೇನು ಅಣಬೆ ಯಾರು ಬೆಳೀತಾರೆ ಅವ್ರಿಗೆ ಇವತ್ತು ನೆಗೆಟಿವಿಟಿ, ಸರಿಯಾಗಿ ವ್ಯಾಪಾರಗಳಾಗಲ್ಲ. ಈ ಬಂಗಾರ, ಬೆಳ್ಳಿ, ವಜ್ರ ಅಂಗಡಿಗಳು ಇಟ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಬಹಳ ಶುಭಕರವಾದ ದಿನ. ಗಣಪತಿಯನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಕಡೆದಾಗಿ ಮೀನರಾಶಿಗೆ ಬಂದಾಗ ವೃತ್ತಿಪರರಿಗೆ ಶುಭ ದಿನ, ರೈತರಿಗೆ ಕಾರ್ಯಪ್ರಗತಿ, ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಲಾಭದಾಯಕವಾದ ದಿನ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರು M tech, M S, M D ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿಮಗೆ ಶುಭ ಸುದ್ದಿ ಬರ್ತದೆ. ಈ ಪ್ಲಂಬರ್ಗಳು, ಕಾರ್ಪೆಂಟರ್ಗಳು ಇವತ್ತು ಒಳ್ಳೆಯದಾದ ಲಾಭ ಸಂಪಾದಿಸ್ತಾರೆ, ಅವರಿಗೆ ಬೇಡಿಕೆ ಜಾಸ್ತಿ ಇರ್ತದೆ. ಗುರುಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರ್ತದೆ. ಆತ್ಮೀಯರೇ, ನಿಮಗೆಲ್ಲರೂ ನಿಮಗೆಲ್ಲರಿಗೂ ಆ ಗುರುಗಳ ದಯದಿಂದ ಬಹಳ ಒಳ್ಳೆಯದಾಗಲಿ. ಇವತ್ತು ನಿಮಗೆಲ್ಲ ಶುಭಕರವಾಗಲಿ. ನೀವು ತ್ಯಾಗರಾಜ ಭಾಗವತನ ಸರ್ತಿ ಧ್ಯಾನ ಮಾಡ್ಕೊಳ್ಳಿ, ಯಾಕಂದರೆ ಸಂಗೀತ ಲೋಕಕ್ಕೆ ಅವರು ಬಹಳ ಕೊಡುಗೆ ಕೊಟ್ಟಿರ್ತಕ್ಕಂಥ ಮಹಾತ್ಮರು. ಅವರನ್ನು ಒಂದು ಸರ್ತಿ ಧ್ಯಾನ ಮಾಡ್ಕೊಳ್ಳಿ ನೀವು. ನಿಮಗೆಲ್ಲ ಶುಭವಾಗಲಿ ಅಂಥೇಳಿ ಈ ದಿನದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಸಾಯಿ ಸ್ಮೃತಿ ಚಾನಲ್ನ ವಿಷಯಗಳನ್ನು ನೀವು ಲೈಕ್ ಮಾಡಿ ಮತ್ತು ನಾವು ಹೇಳ್ತಕ್ಕಂಥ ವಿಷಯಗಳನ್ನು ನೀವು ಶೇರ್ ಮಾಡಿ ಮತ್ತು ಸಬ್ಸ್ಕ್ರಿಪ್ಷನ್ ಬಗ್ಗೆ ಸ್ವಲ್ಪ ನಿಮ್ಮ ಸ್ನೇಹಿತರಿಗೆ ಹೇಳಿ ನೀವು ಸಬ್ಸ್ಕ್ರಿಪ್ಷನ್ ಮಾಡಿಸಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮ ಮುಗಿಸ್ತಿದ್ದೇವೆ. ಜೈ ಶ್ರೀರಾಮ್.